ಎಲ್ಲೆಲ್ಲ ಹತ್ತುತ್ತಿದೆ. ಅಮ್ಮ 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 ಅಮ್ಮ.
ಏನು
ಮೀಟ್ ತಿನ್ನತ್ತೆ.
ಕತ್ತೆ ನೋಡಿದರೂ ಅದೃಷ್ಟ ಅಂತಾರೆ, ನಾವು ಕತ್ತೆನೇ ಮುಟ್ತಾ ಇದೀವಿ ಅಂದ್ರೆ ಎಲ್ಲ ಅದೃಷ್ಟ. ತಲೆ ಮೇಲೆ ಕೂರಿಸ್ಕೋತಾರೆ ಅಂತಾರಲ್ಲ, ಇದೆ.
ಹಾಯ್, ಇವತ್ತು ನಮ್ಮಮ್ಮನ ಫೇವ್ರೆಟ್ಟು ಪ್ರಾಣಿಗಳ ಜಾಗಕ್ಕೆ ಬಂದಿರೋದು.
ಹಾಯ್.
ಮನೇಲಿದ್ದಾವೆ, ಅವನ್ ಬಿಟ್ಟು ಇವಾಗ ಬೇರೆ ಪ್ರಾಣಿಗಳನ್ನ ನೋಡೋದಿಕ್ಕೆ ಬಂದಿದ್ದೀವಿ.
ಮಿನಿ ಝೂ.
ಹಾಂ, ಒಂದು ಮಿನಿ ಝೂ ಅಂತ ಹೇಳ್ಬೋದು. kanakpura ರೋಡಲ್ಲಿರುವಂಥ birds of Paradise ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀವಿ. ಸೊ ತುಂಬ ಜಾಗಗಳನ್ನ ಇವಾಗ ನೀವು ನೋಡ್ತಾ ಇರ್ತೀರಾ, ಪ್ರಾಣಿಗಳನ್ನೆಲ್ಲ ಇಟ್ಟಿರ್ತಾರೆ, ಒಂಥರ ಚಿಕ್ಕ ಮಿನಿ ಝೂ ಥರ ಇರುತ್ತೆ. ಬಟ್ ಅದೇ ಥರ kanakapura ಅಲ್ಲಿ ಕೂಡ ಇನ್ನೊಂದಿದೆ ಈಗ, ಇದು birds of Paradise ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ಅನಿಮಲ್ಸ್ಗಳು, ಹಾಗೇನೆ ಸ್ಪೆಷಲಿ ಮಕ್ಳಿಗಂತೂ ಸೂಪರ್ ಜಾಗ ಅಂತ ಹೇಳ್ಬೋದು. ಆಗ್ಲೇ ಸ್ಕೂಲ್ ಮಕ್ಕಳು ಟ್ರಿಪ್ ಕರ್ಕೊಂಡ್ ಬಂದಿದ್ದಾರೆ. ಸೊ ನಿಮಗೂ ಪರಿಚಯ ಮಾಡಿಸ್ತೀನಿ ಈ ಜಾಗನ, ನೀವು ಎಕ್ಸ್ಪ್ಲೋರ್ ಮಾಡಿ. ನಿಮ್ಮ ಮಕ್ಳಿಗೆ ಇವಾಗ ಕ್ರಿಸ್ಮಸ್ ವೆಕೇಶನ್ಸ್ ಬರ್ತಾ ಇರೋದ್ರಿಂದ ಮಸ್ಟ್ ವಿಸಿಟ್ ಜಾಗ. ಸೊ ಇವತ್ತಿನ ವಿಡಿಯೋನ ಶುರು ಹಚ್ಕೊಳ್ಳೋಣ. ನಮ್ಮ ಅಮ್ಮನ್ಗೆ ಇವತ್ತು ಹಾವು ಬಿಡಿಸ್ತೇ ಬಿಡಿಸ್ತೀವಿ.
ನಡೀಗ್ ತುಂಬಾ ಇಷ್ಟ. ನೀ ಪುಂಗಿ ಊದು, ನಾನೇ ಆವಾಗ್ಬಿಟ್ಟು ಆ ತಲೆ ಆಡಿಸ್ಬಿಡ್ತೀನಿ.
ನಮ್ಮ ಅಮ್ಮಂಗೆ ಜೀವನದಲ್ಲಿ ಒಂದು ಪ್ರಾಣಿ ಭಯ ಯಾವುದು ಅಂದರೆ ಹಾವಂತೆ. ಅದನ್ನೇ ಇವತ್ತು ಮುಟ್ಟಿಸ್ಬೇಕು ಅಟ್ಲೀಸ್ಟ್ ಅದು. ಸೊ ಎಷ್ಟಿರುತ್ತೆ ಪ್ರೈಸು ಅಂತ ನೋಡೋದಾದರೆ ನೋಡಿ, ATVಗೆ 150. ಈ ಥರ ನಿಮ್ಗೆ ಆ್ಯಕ್ಟಿವಿಟೀಸ್ ಇರುತ್ತೆ, ಅದಕ್ಕೆಲ್ಲ ಸಪ್ರೇಟಾಗಿ ತೊಗೋಬೇಕು. ಜೊತೆಗೆ ಸ್ಟೇ ಕೂಡ ಇದೆ ನೋಡಿ, ನಿಮಗೆ ಸ್ಟೇ ಆಗೋದಕ್ಕೂ ಸಹ ಅವಕಾಶ ಇದೆ. ಇದು ಎಂಟ್ರಿ ನಮ್ಗೆ ಇವಾಗ ಹಾಕಿದ್ದಾರೆ. Let's go. ನೋಡಿ, ಸ್ಕೂಲ್ ಮಕ್ಕಳನ್ನು ಟ್ರಿಪ್ ಕರ್ಕೊಂಬಂದಿದ್ದಾರೆ. ಮಕ್ಳಿಗೆ ಖುಷಿ ಆಗ್ಬಿಟ್ಟಿರುತ್ತೆ ಪ್ರಾಣಿಗಳು ನೋಡ್ಬಿಟ್ಟು. ಸೊ ಇಲ್ಲಿ ಮತ್ತೊಂದು ಕಂಪಲ್ಸರಿ ಆಗಿರೋಂಥ ವಿಷಯ ಏನು ಅಂತ ಹೇಳಿದ್ರೆ, ನೀವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಬರ್ಬೇಕು. ಸ್ಟ್ರಿಕ್ಟ್ಲಿ ನೋ ವಾಕಿಂಗ್, ಡೈರೆಕ್ಟಾಗಿ ಬರೋ ಹಂಗಿಲ್ಲ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮ್ಗೆ ಅಲ್ಲಿ QR code ಹಾಕಿದಾರಲ್ವಾ, ಇಲ್ಲಾಂದರೆ ನಿಮ್ಮದು ವೆಬ್ಸೈಟ್ ಇದೆ ಅಲ್ವಾ, ಸೊ ವೆಬ್ಸೈಟಲ್ಲಿ ಹೋಗಿ ನೀವು birds of Paradise foundation ಅಂತ ಇದೆ, ಅಲ್ಲಿಗೆ ಹೋಗಿ ಬುಕ್ ಮಾಡ್ಬೋದು. ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಬರೋಕ್ಕೆ ಹೋಗ್ಬೇಡಿ, ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡೇ ಬನ್ನಿ. ಒಳ್ಳೆ ಮೀರ್ ಕ್ಯಾಟ್ ಥರ ನಿಂತ್ಕೋತಾ ಇದೆ ಅದು.
Okay, so the animals you are going to see here, most of them are exotic, wild and pet and Indian pets.
hi Hi, ನಿನಗೆ ಹೆಸರಿಟ್ಟಿಲ್ವಾ?
Snow.
Snow. Hi Snow.
Breathing ಏನ್ ಫಾಸ್ಟ್ ಇದೆ.
Rabbit rabbit, colour colour rabbit ಚೆನ್ನಾಗಿದೆ. Grey and white, bi colour rabbit.
ಬೈಕಲ್ಲ
ಇದು ಇದು ಇದಕ್ಕೇನೋ ಹೆಸರು, ಹ್ಯಾಮ್ಸ್ಟರ್ ಹ್ಯಾಮ್ಸ್ಟರ್ ಹ್ಯಾಮ್ಸ್ಟರ್, ಇಲಿ ಜಾತಿನೇ ಇದನ್ನು. ಇದ್ಯಾವ್ದಿದು? ಚೈನೀಸ್ ಹೌಲ್ ಅಂತೆ. ಇದು ಗೂಬೆ ಥರನೇ ಇಲ್ಲ, ಪಾರಿವಾಳ ಇದ್ದಂಗದೆ.
ಕೋಳಿ ಇದ್ದಂಗಿದೆ, ಕೋಳಿ ಮುಖ. ಅದೇನೋ ಮೊಟ್ಟೆ ಇಟ್ಟಿರ್ಬೇಕು, ಅವು ಕೊಡ್ತಾ ಇದೆ.
ಹಾ, long face tumbler. Hi, hello, ನೀವು ಕ್ಯೂಟ್ ಆಗಿದ್ದೀರಾ, ನಿಮ್ ಬೀಕ್ ಚೆನ್ನಾಗಿದೆ, ಕೊಡ್ತೀರಾ? ಹಾಯ್, ನಮ್ಮನೇಲೂ ಇದೆ ನಿಮ್ಮ ಥರ ಸಿಂಹ ಇದ್ದಾನೆ ನಮ್ಮನೇಲೂ, ಗೊತ್ತಾ? ಏಯ್ ಮಿಯಾವ್ ಮಿಯಾವ್, ಎರಡು ವೈಟು.
ಸರಿಯಾಗಿದೆ, ಹೆದರ್ಕೊಳ್ತಾ ಇದೆ ಅಲ್ಲಿ ಹೋಗೋಕೆ.
ಹೆದರ್ಕೋತಿಲ್ಲ.
ಹೋಗ್ಬೇಕಂತೆ ಅದು.
ಅಲ್ಲಿ ಹೋಗ್ಬೇಕಂದ ಕಳಿಸ್ಕೊಡ್ತೀನಿ, ಕಳಿಸ್ಕೊಡ್ತೀನಿ.
ಹಾಯ್,
ಹೋಗು.
They are genetically modified ducks, and you can also call them lab made also.
ಸ್ನಾನಕೋತಾವೆಲ್ಲ ತಣ್ಣ ತಣ್ಣಗೆ.
So, 8 different ducks will come later on.
Duck.
Okay, so
ಆಗಿದೆ ನೋಡಿ, ಹಾರಿಸಾಂಟಲ್ ಪ್ಯೂಪಿಲ್ಸ್ ಇರುತ್ತೆ.
ಎಲ್ಲ ಕಣ್ ತೋರ್ಸ.
ಎಲ್ಲಿ ಚಿನ್ನಿ ತೋರ್ಸು, ತೋರ್ಸು.
ತೋರ್ಸಲ್ಲಂತೆ.
<laughs> ಅಲ್ಲ ಒಂದು ಕಾಣ್ತೀವಿ ನೋಡಿ.
ಅಲ್ಲೆಡು.
ಸೊ ಅವ್ರಿಗೆ ವಿಷನ್ ಮೊಟ್ಕು ಅಂತ ಸೌಂಡ್ ಮಾಡಿ ಇಂಪ್ರೆಸ್, ಫೀಮೇಲಿಗೆ ಇಂಪ್ರೆಸ್ ಮಾಡೋದಕ್ಕೋಸ್ಕರ ನವಿಲ್ ಯಾವ ತರ ಗರೆ ಬಿಚ್ಚಿ ಡ್ಯಾನ್ಸ್ ಮಾಡುತ್ತೋ ಅದೇ ತರ ಇದಾವೆ.
ಓಕೆ ಓಕೆ.
ಎಕ್ಸಾಟಿಕ್ನ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು ನೋಡಿ, ಕಾಲಿಗೆಲ್ಲ ಈ ತರ ಪುಕ್ಕ ಇರುತ್ತೆ. ಸೊ ಅಲ್ಲಿರುವಂಥದ್ದು ಬ್ರಹ್ಮ.
ಹಾಂ ಹಾಂ ಹಾಂ. ಬ್ರಹ್ಮ ಅವನ ಹೆಸರು.
ಹಾ, ಬ್ರಹ್ಮ. ಅಂಡ್ ಇಲ್ಲಿ ಫ್ರಿಲ್, ಫ್ರಿಲ್ ಚಿಕನ್.
ಇವಳು ಇದು ಹೆಸ್ರಾ?
ಹಾ, ಇದ್ರ ಹೆಸರು ಸಿಲ್ಕಿ.
ಓಕೆ,
ಎಲ್ಲ ಕೆಳಗಡೆ ಬಚ್ಚಿಟ್ಕೊಂಡಿರ್ತದೆ. ಕೇಳಿಸ್ತಾ?
ಹಲೋ ಬ್ಯೂಟೀಸ್, ಎಷ್ಟು ಚೆನ್ನಾಗಿದ್ದೀರಾ ಮಕ್ಕಳ ನೀವು? ಹ್ಞೂ,
ಚೆನ್ನಾಗಿದ್ದೀರಾ? ಆಯಿತು.
ಆಯ್ತಾಯ್ತು. ಓ ರಂಗ, ಬಾರೋ ಇಲ್ಲಿ, BTV ರಂಗ.
ಹಾ,
ಅಬ್ಬಬ್ಬ, ಆಸ್ಟ್ರಿಚ್ ಅಲ್ಲ ಇದು?
ಆಸ್ಟ್ರಿಚ್.
ಈಮುಗೂ ಆಸ್ಟ್ರಿಚ್ಗೂ ಏನು ಡಿಫ್ರೆನ್ಸು?
ಈಮಿಗೂ ಆಸ್ಟ್ರಿಚ್ಗೂ ಡಿಫ್ರೆನ್ಸ್ ನಾನು ಇವಾಗ ಫಸ್ಟ್ ಇವಾಗ ತೋರಿಸ್ತೀನಲ್ಲ, ನೆಕ್ಸ್ಟ್ ನೀವು ನೋಡಿದಾಗಲೇ ಗೊತ್ತಾಗತ್ತೆ. ಅಂಡ್ ಆಸ್ಟ್ರಿಚಸ್ ಮೊಟ್ಟೆ ನೋಡ್ಕೊಂಬಂದ್ರ, ಎಗ್ಶೆಲ್ಸ್ ನೋಡಿದ್ರ, ಸೊ ಅತಿ ದೊಡ್ಡ ಪ್ರಜಾತಿಯ ಹಕ್ಕಿ ಅದೊಂದು.
ಓಕೆ. ಹಾಂ, ನೋಡಿದ್ವಿ ಅಲ್ಲಿ. ಹಾಂ ಹಾಂ ಹಾಂ, ಹೌದು.
ಅಂಡ್ ಸೈಜಲ್ಲಿ ಬರೀ ಸೈಜ್ ಅದೇ ಅಲ್ಲ, ಮೊಟ್ಟೆನೂ ಕೂಡ ತುಂಬಾ ದೊಡ್ಡದಾಗಿರುತ್ತೆ. ಅಂಡ್ ಅದ್ರ ಮರಿಗಳು ಬಂದಾಗ ಕೂಡ ಅತಿ ದೊಡ್ಡ ಪ್ರಜಾತಿಯ ಮರಿ ಆಗಿರುತ್ತೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಡಿಫ್ರೆನ್ಸ್ ಏನು ಅಂತ ಅದ್ರ ಕಾಲು.
ಹ್ಞೂ ಹ್ಞೂ.
ಸರಿನಾ? ಇಡೀ ಹಕ್ಕಿ ಪ್ರಜಾತಿಯಲ್ಲಿ ಎರಡೇ ಎರಡು ಫಿಂಗರ್ಸ್ ಅಥವಾ ಟೋಸ್ ಇರುವಂತದ್ದು ಆಸ್ಟ್ರಿಚ್ಗೆ ಮಾತ್ರ. ಯಾಕೆ ಹಾರದಂತೂ ಇದ್ರ ಕೈಯಲ್ಲಿ ಆಗೋದಿಲ್ಲ. ಸೊ ಹಾರದ್ ಬಿಟ್ಟು ಇದೇನ್ ಮಾಡುತ್ತೆ, ವೇಗವಾಗಿ ಚಲಿಸುತ್ತೆ, ಸ್ಪೀಡಾಗಿ ಓಡುತ್ತೆ. 72 to 80 kilometer per hour ಸ್ಪೀಡಲ್ಲಿ ಓಡುತ್ತೆ. ಅಂಡ್ ಆಫ್ರಿಕನ್ ಡೆಸರ್ಟ್ ಲ್ಯಾಂಡ್ ಇಂದ ಆಸ್ಟ್ರೇಲಿಯಾ ಈಮು.
ಈಮು. ಓ
ಡಿಫ್ರೆನ್ಸ್ ಬಗ್ಗೆ ಕೇಳಿದ್ರಲ್ಲ, ಇವಾಗ ನೀವೇ ಈಸಿಯಾಗಿ ಡಿಫ್ರೆನ್ಶಿಯೇಟ್ ಮಾಡ್ಬೋದು.
ಹತ್ರನೇ. ಓ, ಇದು ಕುಳ್ಳಕ್ಕಿದೆ, ಕುಳ್ಳಕ್ಕಿದೆ, ಕಲರ್ ಚೇಂಜು.
ನಿಮಗೆ ಎಷ್ಟೊಂದು ಸಿಗತ್ತೆ? 6 ಫೀಟ್. ಹಾ,
ಹ್ಞೂ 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 ಹ್ಞೂ.
ಫುಲ್ ಕಲರ್ ಚೇಂಜ್ ಇದೆ ಇದರಲ್ಲಿ, ಮೇಲು ಫಿಮೇಲ್ ಗೊತ್ತಾಗಲ್ಲ.
ಹೈ.
ಓಕೆ, ಕಾಲ್ ನೋಡಿದ್ರೂ ಗೊತ್ತಾಗತ್ತೆ ನೋಡಿ, 3 ಬೆರಳಿರುತ್ತೆ.
ಹಾಂ.
ಅಂಡ್ ಇನ್ನೊಂದು ಯೂನಿಕ್ನೆಸ್ ಏನು ಅಂತ ಹೇಳಿದ್ರೆ ಅದರ ಪುಕ್ಕ, ಫೆದರ್ಸ್.
ಓ, ಮೂರು ಬೆರಳಾ? ಹ್ಞೂ ಹ್ಞೂ.
ಸೊ ಸ್ಪ್ಲಿಟ್ ಫೆದರ್ ಇರುತ್ತೆ, ಒಂದು ಅಕ್ವಿಲಿಂದ ಎರಡೆರಡು ಫೆದರ್ಸ್.
ಹ್ಞೂ ಹ್ಞೂ
ಓಕೆ, ಅಂಡ್ ಇದು ಯಾವ ಥರ ಅಂತ ಹೇಳಿದ್ರೆ they are very Young, ಸಣ್ಣ ಮರಿಗಳು, ಹ್ಯೂಮನ್ ಇಂಟರಾಕ್ಷನ್ಗೆ ಬೆಸ್ಟ್.
ಹ್ಞೂ ಹ್ಞೂ ಹ್ಞೂ.
ಸೊ ಒಳಗೆ ಹೋಗ್ಬೋದು, ಬೆನ್ನ ಮುಟ್ಬೋದು, ಟಚ್ ಮಾಡ್ಬೋದು.
ಯಾಕಂದ ಮುಟ್ಲ
ತಲೆ ಮುಟ್ಬೇಡ.
ಇಲ್ಲ ಮುಟ್ಬೋದು, ಇವ್ರಿಗೆ ಅಭ್ಯಾಸ ಇದೆ.
ಏನು ಮುಟ್ಲ?
ಹೌದಲ್ಲ? ಏನೇ ನಿನ್ನ ಹೆಸರು?
ಇಮ್ಯಾನ್ಯುಯಲ್,
ಈ
ಇಮ್ಯಾನ್ಯುಯಲ್ the emu.
ಓಹೋ, ಕಿವಿ ನೋಡಮ್ಮ ಎಷ್ಟು ಚೆನ್ನಾಗಿದೆ.
ಗಿಡ್ಡ ನೀವು? ಏ, ಇಷ್ಟೇ ಇಷ್ಟಿದೆ ಅಲ್ಲ ಕಿವಿ?
ಕಿವಿ ನೋಡಪ್ಪ, ಹೋಲ್ ಥರ ಇದೆ ನೋಡು.
ಅಯ್ಯೋ ಅಪ್ಪ,
ಚಿನಿ ಸ್ನಾನ ಮಾಡ್ದಾ?
ಹಿಂಗಲ್ಲ ಇವ್ರದ್ದೆಲ್ಲ.
ಓ, ನಿನ್ನೂ ಮುಟ್ಟಬೇಕಾ?
ಓ, ಚೆನ್ನಾಗಿದೆ ಬಿಡೋಣ.
ನಿನ್ನೂ ಮುಟ್ತೀನಿ ಬಮ್ಮ.
ಹ್ಞೂ ಹ್ಞೂ ಹ್ಞೂ
ಪ್ರಜಾತಿ, ಓಕೆನಾ? ಅಂಡ್ ಫುಲ್ ಗ್ರೌಂಡ್ ಹೈಟ್ ಇಷ್ಟು, ಇದಕ್ಕಿಂತ ಜಾಸ್ತಿ ಬೆಳೆಯೋದಿಕ್ಕೆ ಹೋಗೋದಿಲ್ಲ.
ಹ್ಞೂ
ಕೇದಾರ್ನಾಥರೆಲ್ಲ ಜಾಸ್ತಿ ಕಂಡು ಬರುತ್ತಲ್ಲ.
ಹೌದೌದು.
ಸೊ ಇದು ಕೂಡ good climbers, just like the zinc goats ಇದ್ವಲ್ಲ.
ಮುಟ್ಬೋದಾ?
ನಾನೇ ಬರ್ತೀನಿ ಇರಿ ಅಂತ. ಓಕೆ,
ಹಾಗೆ ನೋಡು, ನಿಂಗೆ ಸಪ್ರೇಟಾಗಿ ಕೊಡ್ತೀನಿ, ಅವಳಿಗೆ ಸಪ್ರೇಟಾಗಿ ಕೊಡ್ತೀನಿ ಅವಾಗ ಅಷ್ಟೇ.
ಹ್ಞೂ
ಬೇಗ ತಿನ್ನಿಯಮ್ಮ, ಬೇಗ ತಿನ್ಬಿಡೆ ಲಕ್ಷ್ಮಿ, ಲಕ್ಷ್ಮೀ ಬಾರಮ್ಮ.
ಅದ್ಲಿಂಗ.
ಹಾಯ್.
ಬಸವಣ್ಣ ಫುಳ್ಳಗಿದೆ.
ಹಾ,
ಕತ್ತೆ ನೋಡಿದರೂ ಅದೃಷ್ಟ ಅಂತಾರೆ, ನಾವು ಕತ್ತೆನೇ ಮುಟ್ತಾ ಇದೀವಿ ಅಂದ್ರೆ ಎಲ್ಲ ಅದೃಷ್ಟ. Full Lakshmi come come.
ಮತ್ತೆ ಈ ಕತ್ತೆನ ಸ್ವಚ್ಛ ಪ್ರಾಣಿ ಅಂತಾನೆ ಕರೀತಾರೆ ಗೊತ್ತಾ?
Oh very good. ಇವಳು ಏನ್ ಹೆಸರು ಇವಳ್ದು?
ಡೈಲಿ ನೋಡಿ. ಅಯ್ಯೋ ಪಪ್ಪ, ಅದು ಆಶು, ಇದು ಪಪ್ಪ, ಅದು ಮಮ್ಮ.
ಗುಡ್ ಬಾಯ್ ಬಾಯ್ ಬಾಯ್. ಸೌಂಡ್ ಮಾಡು, ಸೌಂಡ್ ಮಾಡು.
ಹ್ಞೂ
ನಮಗೆಲ್ಲ ನಮ್ಮ ಅವಾಗೆಲ್ಲ ಪೇಪರ್ ತಿನ್ನುತ್ತೆ ಅಂತಾರೆ, ಇವರೆಲ್ಲ ಪೇಪರೆಲ್ಲ ತಿನ್ನಲ್ಲ.
ಇಲ್ಲ, ಅದೇ ಹೇಳಿದ್, ಯಾರಾದ್ರೂ ಒಬ್ರು ಮಾಡೋದಕ್ಕೆ ಎಲ್ಲ.
honesty is the best policy ಅಲ್ವಾ ಮಕ್ಕಳ? ಇದ್ಯಾ ಜಾತಿ ಈ ಕಡೆ ಇರೋದು ನಾರ್ಮಲಾ?
ಇದನ್ನ ರೆಡಿಯರ್ ಸ್ಲೈಡರ್ಸ್ ಅಂತ ಕರೀತಾರೆ ಇದನ್ನ. ಮೀಟ್ ತಿನ್ನತ್ತೆ, ಒಂದ್ಸತಿ ಗ್ರಾಸ್ ತಿನ್ನತ್ತೆ, ಒಂದ್ಸತಿ ಆಲ್ಗಿ ತಿನ್ನತ್ತೆ. ರೆಡ್ ಇಯರ್ ಸ್ಲೈಡರ್ಸ್ ಅಂತ ಕರೀತಾರೆ ಇದನ್ನ.
ನಮ್ಮನೇಲಿ ಇತ್ತು ಆಮೆ,
ಬುಷ್ ಬೇಬಿ ಎಲ್ಲಿದೆ ಒಳಗೆ?
ಕಾಡ್ ಪಾಪ. ಯಾಕೆ ಆಚೆ ಬರಲ್ಲ ಅದೀಗ?
I am nocturnal animal, so night ಟೈಮಲ್ಲಿ ಮಾತ್ರ ಆಕ್ಟಿವ್ ಇರುತ್ತೆ. ಸೊ ಡೇ ಟೈಮಲ್ಲಿ ಯೂಶಲಿ ಮಲ್ಕೊಂಡಿರುತ್ತೆ.
ಓ ಓಕೆ.
ಅಲ್ಲಿ ಇಲ್ಲಿರುವಂಥದ್ದು ನೀರಿಲಿ, ನೀರಿಲಿ.
ಏನು ನೀರ್ಲಿ?
ಸೊ ವಾಟರ್ ರ್ಯಾಟ್ ಅದರಲ್ಲೇ ಥರ್ಡ್ ಇದಕ್ಕೆ ಬರುತ್ತೆ, ಥರ್ಡ್ ಲಾರ್ಜೆಸ್ಟ್ ವಾಟರ್ ರ್ಯಾಟ್.
ನಾವು ಅವಾಗ ಮುಟ್ಟಿದ್ವಲ್ಲ ಸಣ್ಣ
ವಾಟರ್ ರ್ಯಾಟಾ? ಕಾಣಿಸ್ತಾ ಇಲ್ಲ, ಆ ಕಡೆ ಬರಲ್ವಾ ಅವು? ಎಲ್ಲ ಬಿಸಿನೆರಳು.
ಓಕೆ, ಸೊ ಇದ್ರ ಸ್ಪೆಷಾಲಿಟಿ ಏನಂದ್ರೆ ಸಬ್ ಅಕ್ವಾಟಿಕ್, ನೀರಲ್ಲೂ ಇರುತ್ತೆ, ಭೂಮಿ ಮೇಲೂ ಇರುತ್ತೆ. ಆ್ಯಂಡ್ ಕಾಲೆಲ್ಲ ತಲೆ ಹಿಂಗೆ ಹಿಂಗೆ ಮಾಡಿದ್ರೆ
ಹಾಂ, ಏನು ಎಲ್ಲದ್ರದ್ದು ಮೀಟಿಂಗ್ ಸೀಸನ್ ಶುರುವಾಗಿದೆಯಾ ಇವಾಗ? ಲೈ ಶಿಷ್ಯ, ಹಲೋ.
ನೋಡಿ ನೋಡಿ ಇಂಪ್ರೆಸ್ ಮಾಡೋದಕ್ಕೆ
ಓಹೋ, ಹುಡುಗಿನ ಕ್ಯಾಚ್ ಹಾಕೋತಾ ಇದೆ ಅದು. ಅದು ಹುಡುಗನಾ? ಏನಿದೆ ಅಲ್ಲಿ?
ಮೀರ್ ಕ್ಯಾಟ್,
ಮೀರ್ಕೇಟು ನೋಡಲ್ಲ ಎಷ್ಟು ಚೆನ್ನಾಗಿ ಹಾಯ್
ಓ ಮೀರ್ಕೇಟ.
ಲೀಮರ್ಸ್ ಫ್ಯಾಮಿಲಿ.
ಅಂದ್ರೆ. ಮೈ ಇದು ಇಲ್ಲಿ ಇದು ಹಾವನ್ನ ಬೇಟೆ ಮಾಡುತ್ತೆ.
ಹೌದು.
ಹಾಯ್,
ಸೊ ನೋಡಿ, ಕ್ಯೂರಿಯಸ್ ಆಗಿದ್ದಾಗ ಆ ಥರ ನಿಂತ್ಕೊಂಡಿರಿ ನೋಡ್ತಾ ಇರುತ್ತೆ.
ಬರೀಲಿ, ಕಾಣಿಸ್ತಿಲ್ಲ ಅದು.
ಆಯ್ತೀನಿ
ಏ ರ್ಯಾಂಬೋ, ರ್ಯಾಂಬೋ ಬಾರೋ ಇಲ್ಲಿ,
ಬಾ
ಹಾಯ್ ರ್ಯಾಂಬೋ,
ಬ್ಲ್ಯಾಕ್ ಬ್ಯೂಟಿ.
ಬಾಮ್ಮ.
ಓ ಬಾರೋ, ಚೆನ್ನಾಗಿದ್ಯಾ, ಬಾರೋ ಇಲ್ಲಿ
ಬ್ಲ್ಯಾಕ್ ಬ್ಯೂಟಿ ಅಲ್ಲ, Mister tall dark handsome.
Rambo. ಸಖತ್ತಾಗಿದೆ, ಶೈನಿಂಗ್ ಶೈನಿಂಗ್ ಇದೆ ಸ್ಕಿನ್ನು.
ಇದೆಲ್ಲ ರೆಸ್ಕ್ಯೂನ?
ಸ್ವಲ್ಪ ಅನಿಮಲ್ಸ್ ರೆಸ್ಕ್ಯೂ ಆಗಿ ಬಂದಿರುವಂಥದ್ದು, ಸ್ವಲ್ಪ ತಗೊಂಡಿರುವಂಥದ್ದು, and most of them donate ಮಾಡಿರ್ತಾರೆ.
ವಾ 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 ವಾ.
ಸ್ನಾಪಿಂಗ್ ಟರ್ಟಲ್ ನೋಡಿದ್ರಲ್ಲ, ಇಲ್ಲಿ ಅಲಿಗೇಟರ್ ಸ್ನಾಪಿಂಗ್ ಟರ್ಟಲ್.
ಊ ಫುಲ್ ಪಾಚಿ ಕಟ್ಟಿರೋ ಥರ ಇದೆ ಇದು.
ಕಲ್ ತರ ಕಡಿಮೆ ಮೂವ್ಮೆಂಟ್ ತೋರ್ಸೋದಕ್ಕೋಸ್ಕರ ಇದನ್ನ ಮಾಡುತ್ತೆ.
ಹ್ಞೂ
ಬಾಯಿ ಬಿಚ್ಕೊಂಡು ಈ ತರ ಕುತ್ಕೊಂಡಿರುತ್ತೆ. ಸೊ ನಾಲ್ಗೆಯಿಂದ ಯಾವುದೇ ಅಕ್ಕಪಕ್ಕ ಎಲ್ಲ ಪ್ರಾಣಿನೆಲ್ಲ ಅಟ್ರಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡುತ್ತೆ. ಯಾರಾದ್ರೂ ಮುಂದೆ ಬಂದ ತಕ್ಷಣ ಜಸ್ಟ್ ಕಿತ್ಕೊಂಡು ತಿನ್ನುವಂಥದ್ದು, ಅದಕ್ಕೆ ಸ್ನಾಪಿಂಗ್ ಟರ್ಟಲ್. ಎಲ್ಲ ತಿಂದು ಚಿಕನ್ ಮೂಳೆ ಮಾತ್ರ ಉಳಿತಿದೆ.
ಓಯ್ ಪಿರಾನ, ಅಯ್ಯೋ ಎದ್ದಿದ್ಯಾ ಅದು? ಮುಟ್ಬೋದಾ?
ಇಲ್ಲ,
ಅಯ್ಯೋ ಸಕ ಸ್ಟ್ರಿಂಗ್ ರೇ ಫಿಶ್. ಬಟ್ ಇದು ಇಲ್ಲಿಗೆ ವಾಟರ್ಗೆ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಇದೆಲ್ಲ?
ನಾವು PH maintain ಮಾಡ್ತೀವಿ, ವಾಟರ್ ಫಿಲ್ಟರ್ಸ್ ಇದೆ, ಹೀಟರ್ಸ್ ಇದೆ, ಸೊ ಅದೆಲ್ಲ ಇರುತ್ತಲ್ಲ.
ಹ್ಞೂ ಹ್ಞೂ ಇದೆಲ್ಲ ಕಷ್ಟ ಅಲ್ಲ.
ಏರೇಷನ್ ನೋಡಿ. ಹಾ,
ಆಫ್ರಿಕನ್ ಬುಲ್ ಫ್ರಾಗ್.
ಹೌದು. ಸೊ ವೈಡರ್ ಮೌತ್ ನೋಡಿ ಎಷ್ಟಿದೆ, ಏನೇನು ಸಿಗತ್ತೆ ಎಲ್ಲದು ಕೂಡ ತಿನ್ನತ್ತೆ. ಒಳ್ಳೆ ಕಾರ್ನಿವೋರ್ ಅನಿಮಲ್. ಆ್ಯಂಡ್ ಒಂದೊಂದ್ಸರಿ ತನ್ನ ಓನ್ ಸ್ಪೀಶೀಸ್ ಕ್ಯಾನಿಬಲಿಸಮ್ ಅದು ಕೂಡ ತೋರ್ಸತ್ತೆ.
ಹ್ಞೂ ಹ್ಞೂ ಇವಾಗ ಮೀನು ಬಿಟ್ಟಿದ್ದೀರಲ್ಲ, ಮೀನು ತಿನ್ನಲ್ವಾ?
ತಿಂದಾಗಿದೆ, ಅದಕ್ಕೆ ಪೀಸ್ ಆಗಿದೆ, ಇಲ್ಲ ಅಂತ ಹೇಳಿದ್ರೆ ಏನೂ ಉಳಿಸೋದಿಲ್ಲ.
ಮೂಳೆ ಗಿಳೆ ಎಲ್ಲ ಎಲ್ಲೇ ಬಿದ್ದಿದ್ದಾವೆ.
Snake head turtle.
Snake head
ಹಾ
ಓ ಶಿಷ್ಯ.
ಹಾ, ಅತಿ ಸಣ್ಣದಾಗಿರುವಂಥ ಹೆಬ್ಬಾವು.
ಅಮ್ಮ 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 ಅಮ್ಮ,
ಏನು ಕೈ ನೀವು ಹಿಂಗೆ ಹಿಡ್ಕೊಂಡು.
ಅಯ್ಯಯ್ಯೋ ಎಲ್ಲೆಲ್ಲ ಹತ್ತುತ್ತಿದೆ. ಅಮ್ಮ ಅಮ್ಮ ಅವು ಅಮ್ಮ.
<laughs> ನಗೆ ನಗೆ ನಗು.
ಪಾಪ
ಐ ಏನಾಗಲ್ಲ ಮುಟ್ಟು ಅಮ್ಮ, ತಣ್ಣ ತಣ್ಣಗಿದೆ.
ಟಚ್. ಹಾ ಹಾ
ಸಾಕು.
ಓ ಮೈ ಗಾಡ್, ವಾಸನೆನೂ ಇಲ್ಲ ಅದು.
ನನಗ್ ಭಯ ಅಮ್ಮ, ಆಗಲ್ಲಪ್ಪ ಭಯ.
ನಮ್ಮಮ್ಮ ಬೇವತ್ತ ಹೋದ್ರು. ಇದು ಹಿಡ್ಕೊ,
ಏನ್ ಕೂಲಾಗಿದೆ ಅಮ್ಮ ಬಾಡಿ ಇದು.
ಅಣ್ಣ ಏನಾಯ್ತು?
ಹಿಡ್ಕೊ.
ಶೋಲ್ಡರ್ ಮೇಲೆ ಹತ್ಕೊಳ್ಳುತ್ತೆ.
ನಾನು ಅದಕ್ಕೆ ಫುಲ್ ಸ್ಲೀವ್ಸ್ ಹಾಕಿರೋದು ಇವತ್ತು.
ಹಾ, ಮಾಡಿ ಇಟ್ಕೊಂಡು ಈ ಥರ ಫ್ರಂಟ್
ಏನ್ ಬಾಲ?
ಇಲ್ಲಿ ಇಲ್ಲಿ ನೋಡು ಅಮ್ಮ, ಬೇಡ.
ಏನಾಗಲ್ಲ.
Hi African grey, hi hi. ನೀನ್ ಮಾತಾಡ್ತೀಯಾ? ಬೈಲಿ.
ಏನ್ ಮಾತಾಡ್ತೆ? Hi hi Ghosti, hi hi hi.
ತಲೆ ಮೇಲೆ ಕೂರಿಸ್ಕೋತಾರೆ ಅಂತಾರಲ್ಲ, ಇದೆ ನೋಡಿ ಹೆಂಗ್ ತಲೆ ಮೇಲೆ ಸದರ ಕೊಟ್ರೆ ತಲೆ ಮೇಲೆ ಕೂರೋದು ಅಂತ ನೋಡಮ್ಮ.
ಆ ತಲೆ ಮೇಲೆ ಹಂಗೆ ಬಂದು ಕೂತಿದ್ದೆ ಬಾಕಿ. ನೋಡಲ್ಲಿ ನೀನ್ ಕೂದಲು ಕಡ್ಕೊಂಡು
ನಮ್ ಪುಟ್ಟಿ ಮಾಡ್ತಾಳೆ. ಫುಡ್ ಟೈಮ್.
ಚೆನ್ನಾಗಿದೆ.
ನೀನೊಂದು ಪಪ್ಪಿ ಕೊಡ,
ಓ
ಮುತ್ತು ಕೊಡ ಇನ್ನೊಂದ್ಸಲ. ಹ್ಞೂ
ಹಾ, ಎಲ್ಲ ಊಟ ಮಾಡ್ತಾ ಇದ್ದಾರೆ, ವಾಟರ್ ಮೆಲನ್ ತಿಂತಾ ಇದ್ದಾರೆ ಮಕ್ಕಳೆಲ್ಲ.
ಅಮ್ಮಿ ಪಪ್ಪಿ ಕೊಡ್ತಾನೆ ಇದೆ.
ಸೊ ಇದು ಪೂರ್ತಿ ಬರ್ಡ್ ಪ್ಯಾರಡೈಸು ನೋಡಿ, ಎಲ್ಲ ಪಕ್ಷಿಗಳು ಎಲ್ಲ ಇದೆ.
ಇಲ್ಲಿ ನೋಡ್ರಿ ಅಮ್ಮಿ, ಎರಡು ಮುತ್ತು ಕೊಡ್ತವೆ.
ಸೊ ಏನು ಹಾರ್ಮ್ ಮಾಡಲ್ಲ.
ಮುತ್ತು ಕೊಡು.
ನೀನು ಬಂದ್ಯಾ? ಬಾ. ಸೊ ಕ್ಯೂಟ್ ಅಲ್ಲ. ಹೇಳು, ನಮ್ಮ ಮನೆಗೆ ಬರ್ತಾಳಂತೆ ಇವಳು, ಇಳಿಯಲ್ವಂತೆ ನನ್ನ.
ಏ ಕಾಲ ಹಾಂ, ನಿಮ್ಮ ಮೇಲೆ ಲವ್ ಆಗಿದೆ
ಜುಟ್ಟು ಕಡ್ಕೊಂಡು ಕೂತ್ಕೊ ನೀನು. ಹೋಗೋಣ ಬಾ ಮನೆಗೆ, ಹೋಗೋಣ ಹೋಗೋಣ ಬಾ ಮನೆಗೆ, ಮನೆಗೆ ಹೋಗೋಣ.
ಅಲ್ಲ, ಅದರಲ್ಲಿ ಮನೆ ಮಾಡ್ಕೊಳ್ಳ.
ಓಕೆ. ಸೊ ಸ್ಟೇ ಆಪ್ಷನ್ ಇದೆ ಅಂತ ಹೇಳಿದೆ ನಿಮಗೆ. ಸೊ ಎದುರುಗಡೆ ಈ ಥರ ನಿಮಗೆ ನೀಟಾಗಿ ಎಲ್ಲ ಕಾಣಿಸುತ್ತೆ ಆಸ್ಟ್ರಿಜು ಮತ್ತು ಇಮು. ಬಂದರೆ ನಿಮಗೆ ಈ ಥರ ಕಂಟೈನರ್ ಸ್ಟೇ ಅಂತ ಕರೀತಾರೆ. ಸೊ ಆರಾಮಾಗಿ ಮಲ್ಕೊಳ್ಳೋದಕ್ಕೆ, ಪ್ಲಸ್ ವಾಶ್ರೂಮ್ಸ್ ಕೂಡ ಎಲ್ಲ ಇದೆ. ಸೊ ಕಂಪ್ಲೀಟ್ ನಿಮಗೆ AC with AC ಬರುತ್ತೆ.
This will be a convertible sofa.
Okay,
Pull it out, make it a whole bed.
Bed ಆಗುತ್ತೆ. Okay okay.
So 4 people stay ಆಗುತ್ತೆ. Also, if you can come to the balcony, you can have a view of the whole farm.
ಹ್ಞೂ ಹ್ಞೂ ಹ್ಞೂ
ಆಮೇಲೆ you can also go to the top terrace if you want to do some wildlife photography ಆ ಕಡೆ.
ಓ, ಇನ್ನೂ ಇದೆ. ಓಕೆ, ಕಾಣಿಸುತ್ತಾ ವೈಲ್ಡ್ ಲೈಫ್ ಏನಾದರೂ ಈ ಕಡೆ?
Yes, we have a lot of leopards moving.
Okay. So ಸಾಕಷ್ಟು ಆ್ಯಕ್ಟಿವಿಟೀಸ್ ಕೂಡ ಇದೆ. ಏನು ಸ್ಕೈ ಸೈಕ್ಲಿಂಗು, ಜಿಪ್ ಲೈನ್ ಈ ಥರ ಎಲ್ಲ ಇದೆ. ಸೊ ಎಕ್ಸ್ಟ್ರಾ ಆಗುತ್ತೆ, ಅದಕ್ಕೆ ನೀವು ಪೇ ಮಾಡ್ಕೊಂಡು ಆಡ್ಬೋದು. ಅಮ್ಮ, ಹೆಂಗ ಅನ್ನಿಸ್ತು ಇವತ್ತು?
ತುಂಬ ಚೆನ್ನಾಗಿತ್ತಪ್ಪ. ನನಗಂತೂ ಇಲ್ಲಿಂದ ಈಚೆ ಬರೋದಕ್ಕೆ ಬೇಜಾರು. ಆದ್ರೆ ಮನೇಲಿ ಮಕ್ಳು ಕಾಯ್ತಾವೆಲ್ಲ, ಬರಲೇಬೇಕು.
ನಿಮಗೆ ತುಂಬ ಇಷ್ಟ ಆಗಿದ್ದ ಝೋನು ಹಾವಲ್ವಾ?
ಅಯ್ಯೋ ಇಲ್ಲಮ್ಮ, ಭಯ ಆಗಿದ್ದು ಅದು, ಹ್ಯಾಪಿಯಾಗಿದ್ದಿದ್ದು birds.
ಚೆನ್ನಾಗಿದೆ. ಒಂದು ಸ್ಮಾಲ್ ಔಟಿಂಗ್ ಥರ ಮಾಡ್ಬೋದು. ಸ್ಕೂಲ್ ಮಕ್ಕಳು ಟ್ರಿಪ್ಪಿಗೆ ಸ್ಕೂಲಿಂದ ಕರ್ಕೊಂಬರ್ಬೋದು. ಈ ಥರ ಅನಿಮಲ್ ಜೊತೆ ಇಂಟರಾಕ್ಷನ್ ಮಾಡಿದ್ರೆ ಮಕ್ಳಿಗೂ ಇವಾಗಿಂದನೇ ಧೈರ್ಯ ಬರುತ್ತೆ, pets ಮೇಲೆ ಪ್ರೀತಿ ಬರುತ್ತೆ. ಸೊ ಒಂದು ಓವರ್ ಆಲ್ ಗುಡ್ ಇವೆಂಟು. ಪ್ರತಿ ಮಂಗಳವಾರ ಇದು ರಜಾ ಇರುತ್ತೆ. ಸೋಮವಾರದಿಂದ ಭಾನುವಾರ ತೆಗ್ದಿರುತ್ತೆ, ಬಟ್ ಮಂಗಳವಾರ ರಜಾ. ಬೆಳಗ್ಗೆ 10:30ರಿಂದ ಸಂಜೆ 4 ಗಂಟೆ ತನಕ ಇರುತ್ತೆ. ಎಂಟ್ರಿ ಫೀಸ್ ಬಂದ್ಬಿಟ್ಟು 200 ರೂಪಾಯಿ. 3 ವರ್ಷದಿಂದ ಮೇಲಿರುವಂಥ ಮಕ್ಳಿಗೂ ಸಹ ಫುಲ್ ಟಿಕೆಟ್ ಇರುತ್ತೆ. ಬಿಲೋ 3 ಇಯರ್ಸ್ ಫ್ರೀ ಇರುತ್ತೆ. ಸೊ ಇದ್ರ ಜೊತೆಗೆ ಸ್ಟೇ ಆಪ್ಷನ್ಸ್ ಕೂಡ ಇದೆ. ನಾನು ಸ್ಟೇ ಆಪ್ಷನ್ಸು ನಿಮಗೆ ತೋರಿಸ್ತೀನಿ. ಸೊ ಸ್ಟೇನೂ ಆಗುವಂಥ ಒಂದು ಆಪ್ಷನ್ ಇದೆ ಕಂಟೈನರ್ಸ್ಗಳಲ್ಲಿ. ಸೊ ತುಂಬ ಚೆನ್ನಾಗಿತ್ತು. ಆಮೇಲೆ ಅದ್ರ ಬಗ್ಗೆ ತುಂಬ ಎಕ್ಸ್ಪ್ಲೈನ್ ಮಾಡಿ ಸಹನೂ ಅವರು ತಿಳಿಸ್ಕೊಡ್ತಾರಲ್ಲ, ತುಂಬ ನಾಲೆಜ್ ಅದರಿಂದನೇ ಬರುತ್ತೆ. ನನಗೂ ಕೆಲವು ವಿಚಾರಗಳು ಗೊತ್ತಿರಲಿಲ್ಲ, ಇವತ್ತು ಅದರಿಂದ ತಿಳ್ಕೊಂಡ್ವಿ. ಸೊ ಚೆನ್ನಾಗಿತ್ತಲ್ವ ಇವತ್ತು ಫುಲ್?
ಅಪಾರ್ಟ್ಮೆಂಟ್ಗಳಲ್ಲಾಗಲಿ ಮನೆಗಳೆಲ್ಲ ಕೆಲವ್ರಿಗೆ ಇದಾಗಲಿ ಅನಿಮಲ್ಸ್ ಆಗಲಿ birds ಆಗಲಿ ಒಳಗಡೆ ಅಲ್ಲೋ ಪರ್ಮಿಷನ್ ಇರಲ್ಲ.
ಹಾಂ, ಪರ್ಮಿಷನ್ ಇರಲ್ಲ.
ಅಟ್ಲೀಸ್ಟ್ ಇಲ್ಲಿ ಬಂದು ಎಂಜಾಯ್ ಮಾಡ್ಬೋದು ಒನ್ ಡೇ ಅದ್ರ ಜೊತೆ.
ಹಾಂ, ಆಮೇಲೆ ಕೆಲವೊಂದು ಪ್ರಾಣಿಗಳು ಬೇರೆ ಕಡೆ ಇರಲ್ಲ. ಬೆಂಗಳೂರಲ್ಲಿ ಯೂಶಲಿ ಈ ಥರ ಟೆಂಪ್ರೇಚರ್ಸಲ್ಲಿ ಇರಲ್ಲ. ಬಟ್ ಕೆಲವೊಂದಷ್ಟು ಡಿಫ್ರೆಂಟ್ ಆಗಿರೋ ಪ್ರಾಣಿಗಳನ್ನ ಇಲ್ಲಿ ಇಟ್ಟಿದ್ದಾರೆ, ಅದೇ ಅಡ್ವಾಂಟೇಜು. ಸೊ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಕೆಲವೊಂದು ಪ್ರಾಣಿಗಳೆಲ್ಲ ಮಲ್ಕೊಂಡ್ಬಿಟ್ಟಿದ್ವು, ಆಚೆ ಬರಲಿಲ್ಲ. ಬಟ್ ರೆಕೂನ್ ಎಲ್ಲ ಇತ್ತು, ಅದೆಲ್ಲ ತುಂಬ ರೇರು ನೋಡೋದು. ಸೊ ಚೆನ್ನಾಗಿತ್ತು. ಆಸ್ಟ್ರಿಜು ನೋಡಿದ್ವಿ ನಾವು. ಈಮು ಜಾಸ್ತಿ ನೋಡ್ತಿದ್ವಿ, ಬಟ್ ಇದ್ರಲ್ಲಿ ಆಸ್ಟ್ರಿಜು ನೋಡಿದ್ವಿ ನಾವು. ಖುಷಿ ಆಯಿತು. ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, birds of Paradise ಅಂತ kanakapura ಅಲ್ಲಿದೆ. ಸೊ ಸೀದಾ ನೈಸ್ ರೋಡಿಂದ ಎಕ್ಸಿಟ್ ಆದರೆ ಬಂದರೆ ನಿಮ್ಗೆ ಹತ್ರ ಆಗುತ್ತೆ. ಚೆನ್ನಾಗಿದೆ ವಾತಾವರಣ, ಬನ್ನಿ ಎಂಜಾಯ್ ಮಾಡಿ.
ಹಾಲಿಡೇಸಲ್ಲಿ ಮಕ್ಕಳು ಫ್ಯಾಮಿಲಿ ಎಂಜಾಯ್ ಮಾಡ್ಬೋದು
ಫ್ಯಾಮಿಲಿನೂ ಎಂಜಾಯ್ ಮಾಡ್ಬೋದು ಪೀಸ್ಫುಲ್ ಆಗಿ.
ನಿಜವಾಗ್ಲೂ.
ಸ್ಪೆಷಲಿ ಕ್ರಿಸ್ಮಸ್ ರಜಾ ಬರ್ತಾ ಇರೋದ್ರಿಂದ ಆ್ಯಡೆಡ್ ಅಡ್ವಾಂಟೇಜಸ್.
ಹೌದು,
ಬನ್ನಿ, ಪ್ರಾಣಿಗಳ ಜೊತೆ ಸ್ವಲ್ಪ ನಾಲೆಜ್ ಬಿಲ್ಡ್ ಮಾಡ್ಕೊಳ್ಳಿ, ಪ್ರಾಣಿಗಳ ಮೇಲೆ ಪ್ರೀತಿನೂ ಬೆಳೆಸ್ಕೊಳ್ಳಿ. ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಕಮೆಂಟಲ್ಲಿ ತಿಳಿಸೋದನ್ನು ಸಹ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಕ್ಕೆ. ಬಾಯ್.
ಪಕ್ಷಿಗಳು ಸಹ ಚೆನ್ನಾಗಿವೆ. <laughs>